ನಮಸ್ಕಾರ TRW tribe, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಇವತ್ತು ನಾವು ಎಷ್ಟೊಂದು ದಿವಸ ಆದ್ಮೇಲೆ ವಿಂಟರ್ ಅಲ್ಲೇ ಅಪ್ರಿಲಿಯಾ ಟೂರೆಗ್ ಜೊತೆ ಲಾಂಗ್ ರೈಡ್ ಹೋಗ್ತಾ ಇದೀವಿ. ಮೊದಲನೇ ರೈಡ್ ಈ ಗಾಡಿಲೇ ಹೆಂಗಿರುತ್ತೆ ನೋಡೋಣ ಬನ್ನಿ. 120 ಕಿಲೋಮೀಟರ್ಸ್ ಒಂದ್ ಸೈಡ್ ಇದೆ. ಆಮೇಲೆ ಸಣ್ಣ ಒಂದು ವಾಟರ್ ಫಾಲ್ಸ್ ಹೋಗ್ತಾ ಇದೀವಿ. ಇದೇ ಹೊಸ ಹೆಲ್ಮೆಟ್ ಹೆಂಗ್ ಕಾಣ್ತಿದೆ ಔಟ್ಫಿಟ್ ಜೊತೆ. ಇನ್ನು ಹಳೆ ಜಾಕೆಟ್ ಇದೆ, ಹೊಸ ಜಾಕೆಟ್ ಇನ್ನು ನೋಡ್ಬೇಕು. ಬ್ರೌನ್ ಕಲರ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಹೊಸ ಜಾಕೆಟ್ ಬರೋವರೆಗೂ ಹಳೆ ಜಾಕೆಟೆ, ಹಳೆ ಔಟ್ಫಿಟ್ಟೆ, ಬಟ್ ಹೊಸ ಹೆಲ್ಮೆಟ್ಟು. ನಿನ್ನೆನೆ ಇದು ಪಿನ್ ಲಾಕು ವೈಸರು ಹಾಕಿದ್ದೀನಿ. ಆಮೇಲೆ ಸ್ಟಿಕ್ಕರ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಆ್ಯಕ್ಚುಲಿ ತುಂಬಾ ವೈಡ್ ಫೀಲ್ಡ್ ಆಫ್ ವ್ಯೂ ಇದೆ, ಚೆನ್ನಾಗಿ ಅನ್ಸುತ್ತೆ. ಇದೊಂದು ಚೂರು ಅಡ್ಡ ಅಡ್ಡ ಕಾಣಿಸಂಗೆ ಕಾಣಿಸುತ್ತೆ. ಆಮೇಲೆ ಗೋಪ್ರೋನು ಒಂಚೂರು ಅಡ್ಡ ಕಾಣಿಸ್ದಂಗೆ ಕಾಣಿಸುತ್ತೆ. ಬಟ್ ನಮ್ಮ ವಿಷನ್ಗೇನು ತೊಂದರೆ ಇಲ್ಲ. ಸೊ ನೋಡೋಣ ಬನ್ನಿ ಹೆಂಗೆ ಕಾಣಿಸುತ್ತೆ ಅಂತ. ಹೆಂಗೆ ಕಾಣಿಸ್ತಾ ಇದೆ ಹೊಸ ಹೆಲ್ಮೆಟ್ಟು ಅಂತ ನೀವು ಕಮೆಂಟ್ಸಲ್ಲೇ ತಿಳಿಸಿ ನನಗೆ. ಹೊಸ ಹೆಲ್ಮೆಟ್ ಆಗಿದ್ರಿಂದ ಕನೆಕ್ಷನ್ ಸ್ವಲ್ಪ ವ್ಯತ್ಯಾಸ ಆಗಿ ಆಡಿಯೋ ಸರಿಗೆ ರೆಕಾರ್ಡ್ ಆಗಲಿಲ್ಲ. ಬಟ್ ನಾವಂತೂ ಈ ಹಿಮ ಬೀಳ್ಬೇಕಾಗಿರುವಂಥ ಮಾಸದಲ್ಲಿ ಇಷ್ಟೊಂದು ಚೆನ್ನಾಗಿರೋ ವೆದರ್ ಇದೆ ಅಂತ ರೈಡ್ನ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಹೊಸದಾಗಿ ಇಂಟರ್ಕಾಮ್ ಬೇರೆ ಹಾಕೊಂಡಿದ್ವಿ. ಸೊ ಮಾತಾಡ್ಕೊಂಡು ಈ ವೆದರಲ್ಲಿ ರೈಡ್ ಮಾಡೋಕ್ಕೆ ಮಜಾ ಸಿಕ್ಕಾಪಟ್ಟೆ ಇತ್ತು. ಇವತ್ತು ನಾವು ಜರ್ಮನಿಯಲ್ಲೇ ಇರೋ ಒಂದು ಸಣ್ಣ ವಾಟರ್ ಫಾಲ್ಸ್ಗೆ ಹೋಗ್ತಾ ಇರೋದು. ಈ ವಾಟರ್ ಫಾಲ್ಸ್ ಔಕ್ಸ್ಬರ್ಗ್ ಇಂದ 1.5 ಅವರ್ ದೂರದಲ್ಲೇ ಇದೆ. ಜರ್ಮನಿಯಲ್ಲೇ ಇರೋ ಆಲ್ಪೈನ್ ರೀಜನ್ ನಲ್ಲೇ ಇರುವಂತ ಒಂದು ವಾಟರ್ ಫಾಲ್ಸ್ ಇದು. ದೂರದಲ್ಲಿ ನೋಡಿ ಆಲ್ಪ್ಸ್ ಕಾಣ್ಸಕ್ಕೆ ಶುರು ಆಯ್ತು. ಇನ್ನೇನ್ ವಾಟರ್ ಫಾಲ್ಸ್ ಹತ್ರನೂ ಬಂದೇ ಬಿಟ್ವಿ. ಬಟ್ ಆದ್ರೂನು ಒಂಚೂರು ಸ್ನೋನೇ ಇಲ್ಲ ನೋಡಿ. ಮಾರ್ಚ್ ಅಲ್ಲಿ ಈ ತರ ಸ್ನೋನೇ ಇಲ್ದೇ ಇರೋ ಹಂಗೆ ನೋಡ್ಬೇಕು ಅಂತಂದ್ರೆ ಇದ್ರಲ್ಲೇ ಗೊತ್ತಾಗುತ್ತೆ ಕ್ಲೈಮೇಟ್ ಚೇಂಜ್ ಅನ್ನೋದು ಎಷ್ಟು ನಿಜ ಅಂತ. ಆಕ್ಚುಲಿ ಇಲ್ಲಿ ರೋಡ್ ಪಕ್ಕದಲ್ಲಿ ಕಾಣಿಸ್ತಿರುವಂತ ಆರೆಂಜ್ ಕಡ್ಡಿಗಳು ಅಷ್ಟೆತ್ರಕ್ಕೂ ಸ್ನೋ ಬರ್ಬೇಕಾಗಿತ್ತು. ಇದು ಆಕ್ಚುಲಿ ಇರೋದು ಸ್ನೋ ಕ್ಲಿಯರ್ ಮಾಡೋ ಮಿಷಿನ್ಗೆ ರೋಡ್ ಎಂಡ್ಸ್ ಎಲ್ಲಿದೆ ಅಂತ ಗೊತ್ತಾಗ್ಲಿ ಅಂತ ಈ ಆರೆಂಜ್ ಕಡ್ಡಿಗಳಿರೋದು. ಬಟ್ ಇವತ್ತು ನೋಡಿದ್ರೆ ಒಂಚೂರು ಅಂದ್ರೆ ಚೂರು ಸ್ನೋನೇ ಇಲ್ಲ. ರೈಡ್ಗೆ ಇದು ಒಳ್ಳೇದೇನೆ, ಬಟ್ ಆದ್ರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ನ ನೋಡಕ್ ಹೋದ್ರೆ ತುಂಬಾ ಬೇಜಾರ್ ಅನ್ಸುತ್ತೆ. ಕ್ಲೈಮೇಟ್ ಚೇಂಜ್ ಎಷ್ಟು ನಿಜ ಅನ್ನೋದು ಮತ್ತೆ ಮತ್ತೆ ಇದರಿಂದ ಮನವರಿಕೆ ಆಗುತ್ತೆ. ಅಂತೆ ಪಾರ್ಕಿಂಗು ಮೋಸ್ಟ್ ಪ್ರಾಬಬ್ಲಿ ಇದೇ ಇರಬೇಕು ಪಾರ್ಕಿಂಗ್. ಸೊ ನೋಡಿ, ಈ ಸನ್ ವೈಸರ್ ಹಾಕೊಂಡು ಬರ್ತಾ ಇದ್ದೆ, ಪೀಸ್ ಆಗಿತ್ತು ಮಾತ್ರ. ಒಳ್ಳೆ ಫೀಚರ್ಸ್ ಇದೆ ಆಕ್ಚುಲಿ ಹೆಲ್ಮೆಟ್ ಅಲ್ಲೇ. ಬಟ್ ಹೊಸ ಹೆಲ್ಮೆಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕ್ಲಿಯರ್ ಆಗಿ ಕಾಣಿಸ್ತಿದೆ. ಆಮೇಲೆ ಸಮ್ಮರ್ ಆಗಿಲ್ದೇ ಇರೋದ್ರಿಂದ ಇನ್ಸೆಕ್ಟ್ಸ್ ಯಾವುದು ಏನು ಬಿದ್ದಿಲ್ಲ. ಹೊಸ ಹೆಲ್ಮೆಟ್ ಆಗಿರೋದ್ರಿಂದ ತುಂಬಾ ಮಖದ ಮೇಲೆ ಕೂತ್ಬಿಟ್ಟಿದೆ. ಸೊ ನೋಡೋಣ ತೆಗೆದು, ಯಾಕಂದ್ರೆ ಹಣೆ ಹತ್ರ ಎಲ್ಲ ಸ್ವಲ್ಪ ನೋವ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಹಿಡ್ಕೊಂಡ್ಬಿಟ್ಟಿದೆ. ಹೋಗ್ತಾ ಹೋಗ್ತಾ ನೋಡ್ಬೇಕು ಆಕ್ಚುಲಿ. ಇಲ್ಲೆಲ್ಲ ನೋಡ್ತಿರ್ಬೋದು ಆಕ್ಚುಲಿ ಏನೋ ಇದಾದಂಗಿದೆ ಅಲ್ಲ.
ಸೊ ಇಲ್ಲೇ ಪಾರ್ಕಿಂಗ್ ಇದೆ, ಆಮೇಲೆ ಹತ್ರದಲ್ಲೇ ಆ್ಯಕ್ಚುಲಿ ಸೌಂಡೇ ಕೇಳಿಸ್ತಾ ಇದೆ. ಸೊ ತುಂಬಾ ಹತ್ರ ಇದೆ ಅನ್ಸುತ್ತೆ. ಕುದುರೆ ಇಟ್ಕೊಂಡು ಹೆಂಗ್ ಬಂದವ್ರು ನೋಡಿ, ಏನು ಫಾಲ್ಸ್ ಹತ್ರ ಹೋಗಿ ನೀರು ಕುಡಿಸ್ತಾರೇನೋ ಕುದುರೆ ಕೈಲಿ. ಇಲ್ಲೇ ಇದೆ ನೋಡಿ ವಾಸರ್ ಫಾಲ್ ಅಂತಂದ್ರೆ ಜರ್ಮನ್ನಲ್ಲೇ ವಾಟರ್ ಫಾಲ್ಸ್ ಅಂತ. ಸೊ ತುಂಬಾನೇ ಹತ್ರ ಇದೆ ಆ್ಯಕ್ಚುಲಿ ಪಾರ್ಕಿಂಗ್ ಲಾಟ್ಗೆ. ಇವ್ರೇನೋ ಕುದುರೆ ಬೇರೆ ತಂದು ನಿಲ್ಸ್ಬಿಟ್ಟವ್ರೆ ಇಲ್ಲಿ. ಕುದುರೆಗೆಲ್ಲ ಕುದುರೆ ಒಳಗೆ ಕರ್ಕೊಂಡು ಹೋಗೋಕೆ ಏನೋ ರೂಲ್ಸ್ ಇಲ್ವೇನೋ. ಓಹೋ, ಹಿಂದೆ ಹೋಗ್ತಾ ಇದೀವಿ, ಹೋದ್ರೆ ಡೈರೆಕ್ಟ್ ಹೋಗಿ ಡೋಲೋಮೈಟ್ಸ್ಗೆ ಹೋಗಿ. ನೋಡಿ ಹೆಂಗ್ ನಿಂತ್ಕೊಂಡು ಪೋಸ್ ಕೊಡ್ತಾ ಇದೆ ನಾಯಿ. ಇಲ್ಲೆಲ್ಲ ಮರ ಸ್ವಲ್ಪ ಅಡ್ಡ ಇದೆಯಲ್ಲ, ಆ ಪಾಯಿಂಟ್ಗೆ ಹೋಗಕ್ಕೂ ದಾರಿ ಇದೆ ಆಕ್ಚುಲಿ. ಅಲ್ಲಿಂದ ಬ್ರಿಡ್ಜ್ ಇಂದ ದಾಟ್ಕೊಂಬಂದ್ ಹಂಗೆ ಆ ಪಾಯಿಂಟ್ಗೆ ಹೋಗಿ ನಿಂತ್ಕೊಂಡ್ರೆ ಚೆನ್ನಾಗೇ ಕಾಣಿಸುತ್ತೆ ಅನ್ಸುತ್ತೆ. ನೋಡೋಣ, ತೋರಿಸ್ತೀನಿ ನಿಮ್ಗೆ ಅಲ್ಲಿಂದ. ಇಲ್ಲಿ ನೋಡಿ, ಇಲ್ಲಿ ಇನ್ನೇನು ನೀರು ಹರಿಯೋ ಕಡೆ ಬಂದ್ವಿ. ಇಲ್ಲಿ ಸಣ್ಣ ಫಾಲ್ಸ್ ಇದೆಯಲ್ಲ, ಇಲ್ಲಿಂದ ದೊಡ್ಡ ಫಾಲ್ಸ್ ಚೆನ್ನಾಗಿ ಕಾಣುತ್ತೆ.
ಈ ಸಣ್ಣ ವಾಟರ್ ಫಾಲ್ಸ್ನ ಆಲ್ಮೋಸ್ಟ್ ಎಲ್ಲ ಆಂಗಲ್ ಇಂದ ತೋರಿಸ್ಬಿಟ್ಟೆ ಅಂತ ಕಾಣಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಜರ್ಮನಿಲೇ ಈ ತರಾನೇ ವಾಟರ್ ಫಾಲ್ಸ್ ಇರೋದು. ನಮ್ಮ ಕರ್ನಾಟಕಲ್ಲೇ ಎಷ್ಟೋ ವಾಸಿ ವಾಟರ್ ಫಾಲ್ಸ್ ವಿಷಯದಲ್ಲೇ. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದಾಗಿರುವಂತ ಒಂದು ವಿಷಯ ಅಂತಂದ್ರೆ, ಎಲ್ಲೂ ಅಷ್ಟೊಂದು ಟ್ರ್ಯಾಶ್ ಇಲ್ಲ, ಪ್ಲಾಸ್ಟಿಕ್ ಇಲ್ಲ, ವೇಸ್ಟ್ ಇಲ್ಲ, ಸಿಗರೇಟ್ ಬಟ್ಸ್ ಇಲ್ಲ. ಸೊ ಅದೊಂದು ಒಳ್ಳೆ ವಿಷಯ ಇಲ್ಲಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಒಂದು ವಾಟರ್ ಫಾಲ್ಸಿನ ಒಂದು ಶಾರ್ಟ್ ರೈಡು. ಎಲ್ಲೂ ಹೋಗಿರಲಿಲ್ಲ ಗಾಡೀಲೇ, ಇದೇ ಫಸ್ಟ್ ರೈಡ್ ಆ್ಯಕ್ಚುಲಿ. ಇನ್ನೇನು 1000 ಕಿಲೋಮೀಟರ್ಸ್ ಬೇರೆ ಆಗುತ್ತೆ, 970 ಇದೆ. ಸೊ ಹೈವೇಲೇ 1000 ಕಿಲೋಮೀಟರ್ ಆಯಿತು ನೋಡಿ ಸ್ನೇಹಿತರೆ. <laughs> ಹತ್ರ ಹೋದರೆ ಕತ್ಲೆ ಅಂತ ಡಾರ್ಕ್ ಮೋಡ್ಗೆ ಹೋಗ್ಬಿಡ್ತು. ಸೊ ಇಲ್ಲಿಂದ ಹೊರಡೋ ಸಮಯ ಬಂದಿದೆ.
ದಾರಿಲೇ ಈ ಸನ್ಸೆಟ್ನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ವಿಡಿಯೋದಲ್ಲೇ ನಿಮಗೆ ಆಫ್ ರೋಡ್ ಟ್ರಯಲ್ಸ್ನ ತೋರಿಸ್ತೀನಿ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತ ಮುಂದಿನ ವಿಡಿಯೋಗಳಲ್ಲೇ ಮತ್ತೆ ಸಿಗೋಣ ಅಂತ ಹೇಳ್ತೀನಿ ಸ್ನೇಹಿತರೆ. See you.